Hi friends, ಇವತ್ತಿನ ವಿಷಯ ಬಂದು ಕುಂಭಮೇಳ. ಒಂದು ರಾತ್ರಿ ಕಳೆಯಲು ಒಂದು ಲಕ್ಷ. ಮಹಾ ಕುಂಭಮೇಳದಲ್ಲಿ ಯಾವುದಕ್ಕೆ ಎಷ್ಟು ದುಡ್ಡು ಅಂತ ನಾನು ಈಗ ಸಂಚ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನೋಡ್ತಿದ್ದೀರಾ, ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you. Maha Kumbh Mela ಎರಡು ಸಾವಿರದ ಇಪ್ಪತ್ತೈದು ಅದ್ದೂರಿ ಆರಂಭ ಪಡೆದಿದೆ. ಮಕರ ಸಂಕ್ರಾಂತಿಯ ಮೊದಲ ದಿನವೇ ಸುಮಾರು ಒಂದು ಮುಕ್ಕಾಲು ಕೋಟಿ ಜನರು ಅಮೃತ ಸ್ನಾನ ಮಾಡಿ ಪಾವನರಾಗಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಭಕ್ತಾದಿಗಳ ಸಾಗರವೇ ಹರಿದು ಬಂದಿದೆ. ಈ ಬಾರಿ ಒಟ್ಟು ನಲವತ್ತೈದು ಕೋಟಿ ಭಕ್ತಾದಿಗಳು ಪ್ರಯಾಗ್ರಾಜ್ಗೆ ಭೇಟಿ ಕೊಡುವ ಎಲ್ಲ ಸಾಧ್ಯತೆಗಳೂ ಇವೆ. ಗಂಗೆಯಲ್ಲಿ ಮಿಂದೇಳಲು ಅರ್ಧ ಭಾರತವೇ ಪ್ರಯಾಗ್ರಾಜ್ಗೆ ಬರುವ ಸಾಧ್ಯತೆ ಇದೆ. ಇದಕ್ಕಾಗಿ ಉತ್ತರ ಪ್ರದೇಶದ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದೆ. ಇನ್ನು ಆರು ವಾರಗಳ ಕಾಲ ಈ ಮಹಾಸಂಭ್ರಮದಲ್ಲಿ ಜಾರಿಯಲ್ಲಿರಲಿದೆ. ಇದರ ನಡುವೆ ಮಹಾಕುಂಭಮೇಳಕ್ಕೆ ಹೋಗಿ ಬರಲು ಎಲ್ಲ ದುಬಾರಿ ಎಂಬ ಮಾತುಗಳು ಕೇಳಿಬರುತ್ತಿವೆ. ಅದರಲ್ಲೂ ಜನರು ತಂಗಲು ಬೇಕಾದ ವ್ಯವಸ್ಥೆಗಳೇ ಅತಿ ದುಬಾರಿ ಎಂದು ಹೇಳಲಾಗುತ್ತಿದೆ. ಒಂದು ರಾತ್ರಿ ಉಳಿಯಲು ನಾವು ಟೆಂಟ್ ಪಡೆಯಬೇಕಾದಲ್ಲಿ ಒಂದು ಸಾವಿರದ ಐನೂರು ರೂಪಾಯಿಯಿಂದ ಶುರುವಾಗಲಿದೆ. I R C T C ಟೆಂಟ್ಗಳು ಇಪ್ಪತ್ತು ಸಾವಿರ ರೂಪಾಯಿಯಿಂದ ಆರಂಭವಾಗುತ್ತದೆ. ಇನ್ನು ಅಲ್ಟ್ರಾ ಲಕ್ಸುರಿ ಟೆಂಟ್ಗಳ ಬೆಲೆಯನ್ನಂತೂ ಹೇಳುವ ಹಾಗೆಯೇ ಇಲ್ಲ. ಒಂದು ರಾತ್ರಿ ಕಳೆಯಲು ಇಲ್ಲಿ ಬರೋಬ್ಬರಿ ಒಂದು ಲಕ್ಷ ರೂಪಾಯಿ ನೀಡಬೇಕಾಗುತ್ತದೆ. ಅಲ್ಟಿಮೇಟ್ ಟ್ರಾವೆಲಿಂಗ್ ಕ್ಯಾಂಪ್ ಸುಮಾರು ನಲವತ್ತು ಟೆಂಟ್ಗಳನ್ನು ಪ್ರಯಾಗ್ರಾಜ್ನ ಸಂಗಮ ನಿವಾಸದ ಬಳಿ ನಿರ್ಮಾಣ ಮಾಡಿದೆ. ಮಹಾಕುಂಭಮೇಳದಲ್ಲಿ ಇದು ಮೂರನೇ ಬಾರಿಗೆ ಇಂತಹದ್ದೊಂದು ವ್ಯವಸ್ಥೆಯನ್ನು ಈ ಸಂಸ್ಥೆ ಮಾಡಿದೆ. ಇಲ್ಲಿ ಹೆಚ್ಚು ಕಡಿಮೆ ತಂಗುವವರು ಎನ್ ಆರ್ ಐಗಳು ಹಾಗೂ ಬಾಲಿವುಡ್ ಸ್ಟಾರ್ಗಳು ಹಾಗೂ ದೊಡ್ಡ ದೊಡ್ಡ ಸಿ ಇ ಒ ಕಂಪನಿಯ ಸಿ ಇ ಒಗಳು ಈ ರೀತಿ ಟೆಂಟ್ಗಳಲ್ಲಿ ವಾಸ ಮಾಡುತ್ತಾರೆ. ಈ ಟೆಂಟ್ಗಳ ಆರಂಭಿಕ ಬೆಲೆಯೇ ಎಪ್ಪತ್ತು ಸಾವಿರ ರೂಪಾಯಿಯಿಂದ ಒಂದು ಲಕ್ಷದವರೆಗೆ ಇದೆ. ಈ ಐಷಾರಾಮಿ ಟೆಂಟ್ಗಳು ಒಟ್ಟು ಮೂರು ಎಕರೆ ವಿಸ್ತಾರ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. ಒಂದೊಂದು ಟೆಂಟ್ ನಾನ್ನೂರರಿಂದ ಐನೂರು ಸ್ಕ್ವೇರ್ ಫೀಟ್ನಷ್ಟು ಜಾಗದಲ್ಲಿ ನಿರ್ಮಾಣಗೊಂಡಿದೆ. ಇತ್ತ ವಿಮಾನ ಕಂಪನಿಗಳು ಕೂಡ ಬೆಲೆ ಏರಿಕೆ ವಿಚಾರದಲ್ಲಿ ಹಿಂದೆ ಬಿದ್ದಿಲ್ಲ. ಸಾಮಾನ್ಯ ದಿನಗಳಿಗಿಂತ ಈಗ ಶೇಕಡ ನೂರ ಅರವತ್ತೆರಡರಷ್ಟು ಬೆಲೆಗಳನ್ನು ಏರಿಸಿದೆ. ಮತ್ತು ಕ್ಯಾಬ್, ಆಟೋಗಳು ಕೂಡ ಬೆಲೆಗಳನ್ನು ಹೆಚ್ಚಿಸಿ ಹಣ ವಸೂಲಿ ಮಾಡುತ್ತಿದೆ. ಇನ್ನು ಸಾಮಾನ್ಯ ದಿನಗಳಲ್ಲಿ ಲಾಡ್ಜ್ ಹೋಟೆಲ್ಗಳ ದರ ಒಂದು ಸಾವಿರ ರೂಪಾಯಿ ಇರುತ್ತಿತ್ತು. ಆದರೆ ಕುಂಭಮೇಳದ ಹಿನ್ನೆಲೆಯಲ್ಲಿ ಹೊರಗಿನಿಂದ ಬಂದ ಭಕ್ತಾದಿಗಳು ಹಾಗೂ ಪ್ರವಾಸಿಗರಿಂದ ದಿನಕ್ಕೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಹೆಚ್ಚಿಗೆ ಆಗಿದೆ. ಸೊ ಇದಾಗಿತ್ತು ಕುಂಭಮೇಳಕ್ಕೆ ಹೋಗುವ ಭಕ್ತಾದಿಗಳಿಗೆ ಬೆಲೆ ಏರಿಕೆಯ ಬರೆ. Thank you for watching my channel. Please subscribe.